ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುವುದು ಒಂದು ಬಹಳ ಮುಖ್ಯವಾದ ವಿಷಯ. ನಮ್ಮ ಹೊಸ NCERT ಪಠ್ಯಪುಸ್ತಕಗಳ ಬಗ್ಗೆ ಮಾತನಾಡೋಣ. ನೀವು ಗಮನಿಸಿದ್ದೀರಾ, ಇತ್ತೀಚೆಗೆ ಬದಲಾದ ಈ ಪುಸ್ತಕಗಳು ಕೇವಲ ವಿಷಯ ಬದಲಾವಣೆ ಅಲ್ಲ, ಇವು ನಮ್ಮ ಪಾಠವನ್ನು ಭಾರತೀಯತೆಯ ಬೇರುಗಳೊಂದಿಗೆ ಜೋಡಿಸುವ ಹೊಸ ಪ್ರಯತ್ನವಾಗಿವೆ. ಇತಿಹಾಸದ ಪುಸ್ತಕಗಳಲ್ಲಿ ಈಗ ಕೇವಲ ರಾಜರು, ಯುದ್ಧಗಳು ಮಾತ್ರವಿಲ್ಲ. ನಮ್ಮ ಸ್ಥಳೀಯ ವೀರರು, ರೈತರು, ಕತೆಗಾರರು ಎಲ್ಲರ ಕತೆಗಳು ಸೇರಿಕೊಂಡಿವೆ. ವಿಜ್ಞಾನ ಪಾಠಗಳಲ್ಲಿ ಕೇವಲ ಸೂತ್ರಗಳು ಮಾತ್ರವಲ್ಲ, ನಮ್ಮ ನೈಸರ್ಗಿಕ ಜೀವನದ ನಂಟು ಕಾಣಿಸ್ತಾ ಇದೆ. ಅದರಲ್ಲೂ ಮಕ್ಕಳಿಗೆ ಅರ್ಥವಾಗುವಂತೆ ಅವರ ಊರು, ಅವರ ಹಬ್ಬ, ಅವರ ನೀರು, ಬೆಳೆ, ಗಾಳಿ, ಹೀಗೆ ಎಲ್ಲದರ ಮೂಲಕ ಕಲಿಕೆಯ ಹೊಸದಾರಿ ತೆರೆಯುತ್ತಿದೆ. ಪುಸ್ತಕಗಳ ಹೆಸರುಗಳನ್ನು ಕೂಡ ನೋಡ್ಬೋದು. ಇವು ಕೇವಲ ಹೆಸರುಗಳಲ್ಲ, ಪಾಠದ ಅರ್ಥವನ್ನು ಒಳಗೊಂಡ ಪದಗಳು, ಮಕ್ಕಳಿಗೆ ತಮ್ಮ ಸಂಸ್ಕೃತಿಯ ಅನುಭೂತಿ ನೀಡುವ ಟೈಟಲ್ಗಳಾಗಿವೆ. ಈ ಹೊಸ ಪುಸ್ತಕಗಳ ಉದ್ದೇಶ ಏನು ಗೊತ್ತಾ? ಮಕ್ಕಳಿಗೆ ಕೇವಲ ಮಾಹಿತಿ ಕೊಡೋದಲ್ಲ, ಅವರಲ್ಲಿ ಸ್ವಾಭಿಮಾನ, ಸಾಮರಸ್ಯ ಮತ್ತು ಆತ್ಮವಿಶ್ವಾಸ ಬೆಳೆಸಬೇಕಾಗಿದೆ. ನಮ್ಮ ವ್ಲಾಗ್ ಸರಣಿಯಲ್ಲಿ ಮುಂದಿನ ಭಾಗಗಳಲ್ಲಿ ಇದೇ ಹೊಸ ಪಠ್ಯಪುಸ್ತಕಗಳಲ್ಲಿನ ಪರಿಚಯಿಸಲಾದ ಬದಲಾವಣೆಗಳನ್ನು ಒಂದೊಂದಾಗಿ ನೋಡೋಣ. ಅದರ ಸದುದ್ದೇಶವನ್ನು ಅರಿತು ಚರ್ಚಿಸೋಣ. ಇಷ್ಟಕ್ಕೆ ಸೀಮಿತಗೊಳ್ಳದೆ, ಶಿಕ್ಷಕರಾಗಿ ನಾವು ತರಗತಿಯಲ್ಲಿ ಈ ಬದಲಾವಣೆಗಳನ್ನು ಹೇಗೆ ಜೀವಂತಗೊಳಿಸೋದು ಎಂಬುದನ್ನು ಹುಡುಕೋಣ. ಆದ್ದರಿಂದ ಕೇಳ್ತಾ ಇರಿ, ಯೋಚನೆ ಮಾಡ್ತಾ ಇರಿ, ಏಕೆಂದರೆ ಪಾಠ ಬದಲಾಯಿಸಿದಾಗ ಕೇವಲ ಪಠ್ಯಪುಸ್ತಕವಲ್ಲ, ನಮ್ಮ ಮನಸ್ಸುಗಳು ಬದಲಾಗ್ತವೆ. ಧನ್ಯವಾದಗಳು.